ಯಾಕೆ ಇಂಟರ್ವೆನ್ ಆಗೋದು ಸಭಾಧ್ಯಕ್ಷರು? ಮಾತಾಡ್ಲಿಕ್ಕೆ ಬಿಡಿ. ಮಧ್ಯ ಮಧ್ಯೆ ಹೇಳೋಕ್ ಹಕ್ಕಿಲ್ಲ.
ಮಾತಾಡ ನೆಕ್ಸ್ಟ್ ಮಾತಾಡಿ.
ಯಾಕೆ ಉತ್ತರ ಕೊಡ್ಬೇಕು, ಕೊಡ್ಲಿ.
You can clarify next.
ಮಂತ್ರಿ ಆಗಿ ಸಂವಿಧಾನ ಬದಲಾವಣೆ ಮಾಡಕ್ಕಂದ್ರೆ ಇವ್ರು ಯಾರು
ಕ್ಲಾರಿಫೈ ಮಾಡ್ಲಿ ನೆಕ್ಸ್ಟ್. ಅಡಚಣೆ ಮಾಡೋದು ಯಾಕೆ?
ಆಯ್ತು, ನೀವು ಮಾಡ್ಕೊಳ್ಳಿ.
ಮಾತಾಡಲಿಲ್ಲ.
ಅಲ್ಲ, ಅಡಚಣೆ ಮಾಡೋದು ಯಾಕೆ?
ಅವ್ರು ಕೂತ್ಕೊಳ್ಳಿ, ನೀವು ಯಾಕೆ ಟೆನ್ಷನ್ ಮಾಡ್ತೀರಿ?
ಅವ್ರು ಕುಡ್ದಿ ಸಭಾಧ್ಯಕ್ಷರು.
Yes yes yielded, yes sitting, ನೀವು ಯಾಕೆ ಮಾತಾಡ?
ಅಡಚಣೆ ಬಿಡಿ, ಅನರ್ತಿ ಮಾಡ್ಬಿಡಿ ಅವರು.
ಅವ್ರು ಅಲ್ಲಿ ಆಯ್ತು, ಅವ್ರು ಅವ್ರಲ್ಲಿ ಕೇಳ್ತಾ ಇದ್ದಾರೆ,
ಮತ್ತೆ ಮಾತಾಡ್ಲಿ ಅವರು.
ಅವರು ಮಾತಾಡಲಿಲ್ಲ.
ಅವ್ರು ಕೇಳ್ತಾ ಇದ್ದಾರೆ, ನೀವ್ ಯಾಕೆ ಎದ್ದು ನಿಲ್ತೀರಿ?
ಏನೋ ಅವ್ರು ಈಲ್ಡ್ ಆಗಿಲ್ಲ, ಅವ್ರು ಈಲ್ಡ್ ಆಗಿಲ್ಲ,
ಕಾಂಗ್ರೆಸ್ ಪಕ್ಷ
ಮಾನ್ಯ ಅಧ್ಯಕ್ಷರೇ,
ಆಯ್ತು, ಇಲ್ಲ ಅವ್ರು ಮಾತಾಡ, ನೀವು ಕೂತ್ಕೊಳ್ಳಿ,
ಕಾಂಗ್ರೆಸ್ ಪಕ್ಷ ಯಾವತ್ತೂ ದೇಶ
ಈಲ್ಡ್ ಆಗಿಲ್ಲ ಅವರು. ಕೂತ್ಕೊಳ್ಳಿ ಅವರು,
ಮಾನ್ಯ ಅಧ್ಯಕ್ಷರೇ,
ವಿರೋಧಿಗಳಿಗೆ ಅವಕಾಶ ಕೊಟ್ಟಿಲ್ಲ,
ಕೂತ್ಕೊಳ್ಳಿ ಅವರು.
ನೀವು ಕೂತ್ಕೊಳ್ಳಿ, ಅವ್ರು ಕೂತ್ಕೊಳ್ತಾರೆ.
ಕೊಡೋದಿಲ್ಲ.
ಮಾನ್ಯ ಅಧ್ಯಕ್ಷರೇ,
ಕೊಟ್ಟಿರೋದಕ್ಕೆ ಹೇಳಿರೋದು.
ಆ ಕೂತ್ಕೊಳ್ಳಿ,
ಮಾನ್ಯ ಅಧ್ಯಕ್ಷರೇ, ನಾನಾಗ್ಲೇ ಉಲ್ಲೇಖ ಮಾಡಿದಂತೆ ಘಟನೆ ನಡೆದಾಗ ಯಾರೋ ಒಬ್ರು ಅವ್ರ ಬಾಯಿ ಮುಚ್ಚಿದ್ರು. ಅದಾದ ನಂತರ ಮೀಡಿಯಾಗಳಲ್ಲಿ ಬಹಳ ದೊಡ್ಡ ಪ್ರಮಾಣದ ಸುದ್ದಿಗಳಾಯಿತು. ರಾಜ್ಯಸಭೆಯಲ್ಲಿ ಚುನಾವಣೆಗಳೆಲ್ಲ ಹೇಗಾಯಿತು ಅನ್ನೋದಕ್ಕಿಂತ ಹೆಚ್ಚಾಗಿ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಕೂಗಿದ್ರು ಅನ್ನುವಂಥದ್ದೇ ನನ್ನ ಇಡೀ ದಿನ ಸುದ್ದಿಗಳಾಗಿದೆ. ನಾವು ಇದನ್ನ ನೋಡಿ ಸುಮ್ಮನೆ ಕೂತ್ಕೊಳ್ಳೋ ಪ್ರಶ್ನೆ ಇಲ್ಲ. ನಾವು ಇದನ್ನ ಸರ್ಕಾರವನ್ನ ಪ್ರಶ್ನೆ ಮಾಡಲೇಬೇಕು, ನಮ್ಮ ಹಕ್ಕಿದೆ, ಅದನ್ನ ಪ್ರಶ್ನೆ ಮಾಡ್ತಾ ಇದ್ದೀವಿ. ನಿನ್ನೆ ಪತ್ರಕರ್ತರು ಅದನ್ನ ಪ್ರಶ್ನೆ ಕೇಳಲಿಕ್ಕೆ ಹೋದಾಗ ಪತ್ರಕರ್ತರನ್ನ ಗದರಿಸಿದಂತ ಘಟನೆಗಳು ಕೂಡ ನಿನ್ನೆ ನಡೆದಿದೆ, ನಡೆದ ನಡೆದಿಲ್ಲ ಅಂತೇನಿಲ್ಲ. ಅಂದ್ರೆ ಇದನ್ನ ಪ್ರಶ್ನೆ ಮಾಡೋದು ತಪ್ಪು ಅನ್ನುವಷ್ಟರ ಮಟ್ಟಿಗೆ ಸರ್ಕಾರದ ಜನಪ್ರತಿನಿಧಿಗಳ ವರ್ತನೆಗಳು ಹಿಂಗಾದ್ರೆ ಯಾರು ಕೇಳಬೇಕು, ಎಲ್ಲಿ ಕೇಳಬೇಕು ಇದನ್ನ? ಈ ಕಾರಣಕ್ಕೆ ನನ್ನ ಘಟನೆ ನಡೆದ ನಂತರ ನೀವೇ ಹೇಳ್ಬೇಕು, ವಿಧಾನಸೌಧದಿಂದ ಹೊರಗೆ ಹೋಗ್ಲಿಕ್ಕೆ ಎರಡೇ ಗೇಟ್ ಇರೋದು, ಏನು ಹತ್ತಾರು ಗೇಟ್ಗಳೇನಿಲ್ಲ. ಹೆಂಗೆ ಆ ಗುಂಪನ್ನ ಹೊರಗೋಗ್ಲಿಕ್ಕೆ ಹೊರಗೋಗ್ಲಿಕ್ಕೆ ಪೊಲೀಸರು ಬಿಟ್ರು? ಘಟನೆ ನಡೆದಾದ ನಂತರ ಇವತ್ತಿನ ತನಕ, ಈ ಕ್ಷಣ ತನಕ ಯಾಕೆ ಒಬ್ಬರನ್ನ ಅರೆಸ್ಟ್ ಮಾಡ್ಲಿಲ್ಲ? ಯಾವ ತನಿಖೆ ಆಗಬೇಕು ಅಂತ ಕಾಯ್ತಾ ಇದ್ದೀರಿ? ವಿಚಾರಣೆ ಮಾಡಿ. ವಿಚಾರಣೆ ಮಾಡೋದಕ್ಕೆ ದೊಡ್ಡ ವಿಷಯನಾ? ನನ್ನ ರಾತ್ರಿ ಘಟನೆ ಆದ ನಂತರ ಇರೋದೇ ಎರಡು gate, south gate, north gate. ಆ ಎರಡು ಗೇಟ್ ಹೋಗ್ಬೇಕಿತ್ತು. ಯಾರನ್ನೂ ಹೋಗ್ಲಿಕ್ಕೆ, ಎಲ್ಲರನ್ನೂ ರಾಜಾರಾಜ ಹೋಗ್ಲಿಕ್ಕೆ ಬಿಟ್ಟು ರಾತ್ರಿ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋ ತನಕ ಸೋಮೋಟೋ ಮೊಕದ್ದಮೆಯನ್ನ ದಾಖಲು ಮಾಡ್ಲಿಕ್ಕೆ ಪೊಲೀಸರು ಹಿಂದೇಟ್ ಆಗ್ತಾ ಇದ್ದಾರೆ ಅಂತಂದ್ರೆ ಇದನ್ನ ಕೇಸ್ ಹಾಕಬೇಡಿ ಅಂತ ಹೇಳ್ತಾ ಇರುವಂತ ಹಿಂದಿನ ಕೈ ಯಾವುದು, ಹಿಂದಿನ ಇದ್ರ ಹಿಂದಿರುವಂತ ಶಕ್ತಿ ಯಾವ್ದಾಗಾದ್ರೆ? ಇದನ್ನ ಇವತ್ತು ಪ್ರಶ್ನೆ ಮಾಡಬೇಕಾಗಿರುವಂತದ್ದು ಇಡೀ ನಾಗರಿಕ ಸಮಾಜದ ಕರ್ತವ್ಯ ಇದೆ. ಇದನ್ನ ಇವತ್ತು ನಾವು ಪ್ರಶ್ನೆಯನ್ನ ಕೇಳ್ತಾ ಇದ್ದೀವಿ. ಮೂರನೇದು, ಘಟನೆ ಆದ ನಂತರ ಎಫ್ ಎಸ್ ಎಲ್ ರಿಪೋರ್ಟ್ ಬರಬೇಕು, ಅದನ್ನ ವರದಿ ಕಾಯ್ತಾ ಇದ್ದೀವಿ ಅನ್ನುವಂಥದ್ದನ್ನ ಮಾನ್ಯ ಗೃಹ ಸಚಿವರು ಬೆಳಿಗ್ಗೆ ಪತ್ರಿಕೆಗಳಲ್ಲಿ ಹೇಳಿದ್ದೆ ನಾನು ಗಮನಿಸಿದೆ. ನಾನು ಕಾಂಗ್ರೆಸ್ಸಿನ ಅಧಿಕೃತವಾದಂತಹ ಟ್ವೀಟ್ ಅನ್ನ ಮತ್ತು ಪ್ರಿಯಾಂಕ್ ಖರ್ಗೆ ಅವರ ಟ್ವೀಟ್ ಅನ್ನ ನೀವು ಅನುಮತಿ ಕೊಟ್ರೆ ಓದ್ತೇನೆ ಓದ್ತೇನೆ ಅಲ್ಲ, ಗೊತ್ತಾಗ್ಬೇಕಲ್ಲ.
ಬೇಡ ಅಲ್ಲ, ನಿಮ್ಮ ಅನುಮತಿ ಕೇಳಿದೆ ಯಾಕೆ?
F S I L F S I L report ಬರೋದಕ್ಕಿಂತ ಮುಂಚೆ ಅಲ್ಲ, F S I L report ಬರೋದಕ್ಕಿಂತ ಮುಂಚೆ ಕ್ಯಾಬಿನೆಟ್ಟಿನ ಸಚಿವರು ಮಾಡಿದಂತ ಟ್ವೀಟ್ ಏನು ಮತ್ತು ಕಾಂಗ್ರೆಸ್ಸಿನವರು ಮಾಡಿದಂತ ಟ್ವೀಟ್ ಏನು?
ಅನುಮತಿ ಹೌದು, ನೀವು ಅನುಮತಿ ಕೇಳಿದ್ರೆ ಬೇಡ ಅಂತ ಹೇಳಿದ್ರಿ. ಓಕೆ, ಆಯ್ತು, ಓಕೆ,
ಹಾಗಾದ್ರೆ ವಿಚಾರಣೆ ಯಾರಿಗೆ? ವಿಚಾರಣೆ ಆಗೋದಕ್ಕಿಂತ ಮುಂಚೆನೆ ನಿರ್ಣಯಕ್ಕೆ ಯಾರು ಬರೋದು? ವಿಚಾರಣೆ ಬರೋದಕ್ಕಿಂತ ಮುಂಚೆ ಯಾರು ತೀರ್ಮಾನಕ್ಕೆ ಬರೋದು?
ಕೂತ್ಕೊಳ್ಳಿ ಅಮ್ಮ, ಕೂತ್ಕೊಳ್ಳಿ. ನಿಮ್ಗೆ ಏನಾಗಿದೆ?
ಹಾಗಾದ್ರೆ ವಿಚಾರಣೆ ಆಗೋದೇ ಬೇಡವಾ?
ಆಯ್ತು, ಕೂತ್ಕೊಳ್ಳಿ. ಆಯ್ತು, ಆಯ್ತು, ನಿಮ್ಗೆ ಏನಕ್ಕೆ ಪ್ರಾಬ್ಲಮ್?
ಮತ್ತೆ ಬೇರೆ ಬೇರೆ ಬೇರೆ
ನಿಮ್ಮ ಹೆಸರು ಏನಾದ್ರು ಹೇಳಿದ್ರ? ಇಲ್ಲಲ್ಲ, ನಿಮ್ಮ ಹೆಸರೇನು ಹೇಳಿದ್ರ?
ಬೇರೆ ಬೇರೆ ಘಟನೆಗಳಲ್ಲಿ ಬೇರೆ ಬೇರೆ ಘಟನೆಗಳಲ್ಲಿ ತಿಂಗಳುಗಟ್ಟಲೆ ರಿಪೋರ್ಟ್ ಬರೋದಿಲ್ಲ.
ಇದನ್ನ ಇಮಿಡಿಯೇಟ್ ರಿಪೋರ್ಟ್ ಬರ್ತಾ ಇದೆ ಅಂತಂದ್ರೆ ಏನ್ ಅನ್ಕೋಬೇಕು ನಾವು? ನಾನು ರಿಪೋರ್ಟಿನ ಬಗ್ಗೆ ಅನುಮಾನ ವ್ಯಕ್ತಪಡಿಸ್ತಾ ಇಲ್ಲ, ನಾನು ರಿಪೋರ್ಟಿನ ಬಗ್ಗೆ ಅನುಮಾನ ವ್ಯಕ್ತಪಡಿಸ್ತಾ ಇಲ್ಲ.
ಆಯ್ತು, ಮುಂದಕ್ಕೆ ಹೋಗ್ಲಿ.
ಸರ್ಕಾರ ಇಷ್ಟು ತರಾತುರಿಯಾಗಿ ರಿಪೋರ್ಟ್ ತಗೊಳ್ತಾ ಇದೆ ಅಂತಂದ್ರೆ ನಾನು ಸರ್ಕಾರವನ್ನ ಅಭಿನಂದಿಸ್ತೇನೆ. ಆದ್ರೆ ಬೇರೆ ಎಲ್ಲ ಎಫ್ ಎಸ್ ಎಲ್ ರಿಪೋರ್ಟ್ ಬರ್ಬೇಕಾದ್ರೆ ತಿಂಗಳಗಟ್ಟಲೆ ಕಾಯ್ಬೇಕು ಅಂತ ನನಗಿರುವಂತ ಮಾಹಿತಿಗಳಿತ್ತು. ಇದನ್ನ ಇಷ್ಟು ಬೇಗ ರಿಪೋರ್ಟ್ ತಗೊಳ್ತಾ ಇದ್ದೀರಿ ಅಂತಂದ್ರೆ
ಹೇಳ್ತಾ ಇರೋದೇ ಸುಳ್ಳು, ಅದನ್ನು
ಆಯ್ತು ಸರ್, ಕೂತ್ಕೊಂಡು ಮುಂದಕ್ಕೆ ಹೋಗ್ಲಿ.
ಹಾಗಾದ್ರೆ ಇದ್ರ ಉದ್ದೇಶ ಏನು?
ನಾಜೂಕ್ತನದಲ್ಲಿ ಸುಳ್ಳು ಹೇಳೋದು.
ಇದ್ರ ಉದ್ದೇಶ ಏನಾಗಾರೆ? ಈ ಹಿನ್ನೆಲೆಯಲ್ಲಿ ಇವತ್ತು ಚರ್ಚೆಗಳಾಗಬೇಕು, ಇದ್ರ ಬಗ್ಗೆ ಸರ್ಕಾರ ಕ್ರಮ ಕೈಗೊಳ್ಳಬೇಕು ಅಂತ ನನ್ನ ನನ್ನ ಆಗ್ರಹ ಇರುವಂತದ್ದು. ಮತ್ತೆ ಈ ರೀತಿಯಾದಂತಹ ಘಟನೆಗಳು ವಿಧಾನಸೌಧದ ತನಕ ಬರಲಿಕ್ಕೆ ಕಾರಣ ಏನು ಅಂತ ಕೇಳಿದ್ರೆ, ಕಳೆದ ಒಂಬತ್ತು ತಿಂಗಳ ಅವಧಿಯಲ್ಲಿ ಸರ್ಕಾರ ನಡ್ಕೊಂಡಂತ ಧೋರಣೆಗಳು. ಇವತ್ತು ಇಷ್ಟು ಧೈರ್ಯವಾಗಿ ಪಾಕಿಸ್ತಾನದ ಪರವಾದಂತ ಘೋಷಣೆಗಳನ್ನ ಕೂಗುವಷ್ಟರ ಮಟ್ಟಿಗೆ
ಈಗ
ನಾವು ಪರಶುರಾಮನ ಪರ.
ಮೊದಲನೇ ಮಾಡಿ ತನಕ ಬರ್ತಾರೆ ಅಂತಂದ್ರೆ ನಿಮ್ಮ ನಿಲುವುಗಳು, ನಿಮ್ಮ ಹೇಳಿಕೆಗಳ ಕಾರಣಕ್ಕೋಸ್ಕರನೇ ಇಷ್ಟು ಧೈರ್ಯ ಬರ್ಲಿಕ್ಕೆ ಸಾಧ್ಯ. ಕೆಜಿಹಳ್ಳಿ ಟಿಜಿಹಳ್ಳಿಯ ಘಟನೆಗಳಾದಾಗ ಪೊಲೀಸ್ ಸ್ಟೇಷನ್ ಬೆಂಕಿ ಹಾಕೋದವ್ರನ್ನ ಅಮಾಯಕರು ಅಂತ ಇದೇ ಸರ್ಕಾರ ಕರೆದಿದ್ದು.
ಆಯ್ತು, ಮುಂದಕ್ಕೆ ಬನ್ನಿ.
ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಅನ್ನ ಆರೋಪಿಯನ್ನ ಅಮಾಯಕ ಅಂತ ಕರೆದಿದ್ ಯಾರು ಅಂತ ಕೇಳಿದ್ರೆ ಇದೇ ಸರ್ಕಾರ ಕರೆದಿದ್ದು. ಇವರೆಲ್ಲರ ಬ್ರದರ್ಸ್ ಅಂತ ಕರೆದಿದ್ದು.
ಇದೆಲ್ಲ
ಅದರ ಮುಂದುವರಿದ ಭಾಗ ಇವತ್ತು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆಗೆ ಹೋಗಿದ್ದು.
ಈಗ.
ನಾನು ಆಗ್ರಹಿಸ್ತೇನೆ, ಇದರ ನೈತಿಕ ಹೊಣೆಯನ್ನ ಮುಖ್ಯಮಂತ್ರಿಗಳೇ ಹೊರಬೇಕು, ಬೇರೆ ಯಾರು ಹೊರಲಿಕ್ಕೆ ಸಾಧ್ಯ ಇಲ್ಲ. ಇದನ್ನ ಪಾಕಿಸ್ತಾನ್ ಜಿಂದಾಬಾದ್ ಅಂತೇಳಿ ವಿಧಾನಸೌಧ ತನಕ ಇವತ್ತು ಕೂಗ್ತಾರೆ ಅಂತಂದ್ರೆ ಇದರ ಹೊಣೆಯನ್ನ ಯಾರು ಹೊರಬೇಕಾಗಾದ್ರೆ?